ಮಾನ್ವಿತಾ ಅವ್ರನ್ನ ನಾನು ಸಿನಿಮಾಗೆ ಸಜೆಸ್ಟ್ ಮಾಡೋದಕ್ಕೆ ಕಾರಣ ಏನಂದ್ರೆ, ಆ ಪಾತ್ರಕ್ಕೆ ಆ ಥರ ಒಂದು ಎಮೋಷ್ನಲ್ ಇರುವಂಥ ಒಂದು ಕ್ಯಾರೆಕ್ಟರ್ ಬೇಕಾಯ್ತು. ಆ ಸಂದರ್ಭದಲ್ಲಿ ಪಾಪ ಅವರು ಆ, ಬಹಳ ಹೆಮ್ಮೆ ಅನ್ಸುತ್ತೆ. ಒಂದು ಐದು ಜನ ಗಂಡು ಮಕ್ಕಳು ಮಾಡಬೇಕಾದಂಥ ಕೆಲಸವನ್ನ ಅವರೊಬ್ಬರೇ ನಿಂತ್ಕೊಂಡು ಅವ್ರ ತಾಯಿ ಜೊತೆನಲ್ಲಿ ಕೊನೆವರೆಗೂ ಫೈಟ್ ಮಾಡೋದು. ನನಗೆ ಗೊತ್ತಾಗ್ತಾ ಇತ್ತು, ಈ ಥರ ಅವ್ರ ತಾಯಿ ಡೆತ್ ಬೆಡ್ಡಲ್ಲಿದ್ದಾರೆ, ತುಂಬ ಕಷ್ಟದಲ್ಲಿದ್ದಾರೆ, ತುಂಬ ಫೈಟ್ ಮಾಡ್ತಾ ಇದ್ದಾರೆ, ಒಬ್ಬಳೇ ಹೆಣ್ಮಗಳು ನಿಂತ್ಕೊಂಡು ಓಡಾಡ್ತಾ ಇದ್ದಾಳೆ ಅಂತ. ಸೊ ಆ ಪಾತ್ರಕ್ಕೆ ಆ ಒಂದು ಎಮೋಷನ್ ಕನೆಕ್ಟ್ ಆಗಿರುವಂಥ ಒಂದು ಹೆಣ್ಮಗು ಬೇಕಾಗಿರೋದ್ರಿಂದ ಇಮಿಡಿಯೇಟಾಗಿ ನಾನು ಮಾನ್ವಿತಾ ಅವರಿಗೆ ಫೋನ್ ಮಾಡಿ ಈ ಥರ ಒಂದು ಪಾತ್ರ ಇದೆ ಮಾಡಿ ಅಂತ ಹೇಳಿದೆ. ಆ್ಯಂಡ್ ಅದ್ರ ಬ್ಯಾಕ್ ಸ್ಟೋರಿ ಏನಂದರೆ, ಚೌಕದಲ್ಲಿ ಇವರು ಸಿನಿಮಾ ಅಪ್ಪ I love you ಏನೋ ಸಾಂಗ್ ಅವ್ರು ಆ್ಯಕ್ಟ್ ಮಾಡಿದ್ದಾರೆ. ಇವನ ಸಾಂಗ್ ಹಾಡಿಸ್ಬೇಕಾಗಿದ್ದು ನಾವು ಶ್ರೇಯಾ ಘೋಷಾಲ್ ಅವ್ರ ಕೈಲಿ. ಅದಕ್ಕೆ ಅನುರಾಧ ಭಟ್ ಅವರು ಅಂತ ಅನ್ಕೊಂಡಿರ್ಲಿಲ್ಲ. ಆದರೆ ಶ್ರೇಯಾ ಘೋಷಾಲ್ ಅವರು ಬಾಂಬೆನಲ್ಲಿ ಬ್ಯುಸಿ ಇದ್ದಿದ್ರಿಂದ ಒಂದು ಟ್ರ್ಯಾಕ್ ಹಾಡ್ಸೋಣ, ಯಾರ ಕೈಲಾದ್ರು, ಯಾರು ಅನುರಾಧ ಭಟ್ ಕೈಲಿ ಹಾಡ್ಸೋಣ ಒಂದು ಟ್ರ್ಯಾಕ್ ಅಂತ. ಆ ಟ್ರ್ಯಾಕ್ನ ತರುಣ್ ಹಾಡಿಸ್ತಾ ಇದ್ದ ಸ್ಟುಡಿಯೋದಲ್ಲಿ. I don't know, ತುಂಬ ಎಮೋಟ್ ಆಗ್ತಾ ಇದ್ರು ಆ ಹಾಡು ಅವರು ಹಾಡ್ತಾ ಹಾಡ್ತಾ, ಯಾಕಂತ ಗೊತ್ತಾಗ್ಲಿಲ್ಲ. ಸರಿ ತರುಣ್, ರೆಕಾರ್ಡಿಂಗ್ ಸ್ಟಾಪ್ ಮಾಡೋಣ, ಆ, ಅನುರಾಧ ಅವರೇ ಸ್ವಲ್ಪ ರೆಸ್ಟನ್ನ ತಗೊಳಂಗಿದ್ರೆ ತಗೊಳ್ ಬನ್ನಿ, ಯಾಕೋ ಇದಾಗ್ತಲ್ಲ ಅಂತ. ಇಲ್ಲ ಸರ್ ಹಾಡ್ತೀನಿ ಹಾಡ್ತೀನಿ ಅಂತ ಹಾಡ್ತಾ ಹಾಡ್ತಾ ಎಕ್ಸ್ಟ್ರಾಡಿನರಿ ಹಾಡೋದಕ್ಕೆ ಶುರು ಮಾಡಿದ್ರು. ವಿತ್ ಎಮೋಷ್ನಲ್ ಇದು ಹಾಡ್ತಾ ಇದ್ರು. ಆಮೇಲೆ ಬಂದು ಹೇಳಿದ್ರು, ಇಲ್ಲ ಸರ್ ನಮ್ಮ ತಂದೆ ಹಾರ್ಟ್ ಅಟ್ಯಾಕ್ ಆಗಿದೆ, ಹಾಸ್ಪಿಟ್ಲಲ್ಲಿದ್ದಾರೆ, ಸೊ ನೀವು ಕರೆದಿದ್ದ ಕೂಡಲೇ ಅಲ್ಲಿಂದ ಬಂದೆ, ನೋಡಿದ್ರೆ ನನಗೆ ಈ ಥರ ಸಾಂಗು ನನಗೆ ಕಂಟ್ರೋಲ್ ಮಾಡ್ಕೊಳಕ್ ಆಗ್ತಾ ಇಲ್ಲ ಸರ್ ಅಂತ. ಅಂದರೆ ಒಂದು ಹಾಡಾಗಲಿ ಒಂದು ಸಿನಿಮಾ ಆಗಲಿ ಆ ಪಾತ್ರಕ್ಕೆ ನಾವು ಬೇಕು ಅಂದಾಗ ಅದು ಕನೆಕ್ಟ್ ಮಾಡಿದ್ರು ಅದನ್ನೇ ಕನೆಕ್ಟ್ ಮಾಡ್ಕೊಂಡ್ಬಿಡುತ್ತೆ. ಅದು ನಾವು ಹೇಳೋದಾಗ್ಲಿ, ನಾವು ಇಂಥವ್ರನ್ನ ಸಜೆಸ್ಟ್ ಮಾಡಿದ್ವಿ ಅಂತಾಗಲಿ, ಅದೆಲ್ಲ ಅದು ಸಿನಿಮಾಗೆ ಏನು ಬೇಕಾದೋ ತಗೊಳ್ತಾ ಹೋಗುತ್ತೆ. ಬಹುಶಃ ಆ ಸಾಂಗು, ಆ ಹಾಡಿದ್ದು, ಆ ಸಿಚುವೇಶನ್, ಅವ್ರ ತಂದೆ ಸಿಚುವೇಶನ್ ಎಲ್ಲ ಇದ್ದಿದ್ರಿಂದ ಅಷ್ಟು ದೊಡ್ಡ ಹಿಟ್ಟಾಗಿ ಅವ್ರಿಗೆ ಸ್ಟೇಟ್ ಅವಾರ್ಡು ಸಹ ಬಂತು. ಹಾಗೆಯೇ ಮಾನ್ವಿತಾ ಅವರು ಸಹ ಅದ್ಭುತವಾದಂಥ ನಟಿ, ತುಂಬ ಚೆನ್ನಾಗಿ ಪಾತ್ರವನ್ನು ಮಾಡಿದ್ದಾರೆ.